ಬೇಕೇ ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ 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 ಧಿಕ್ಕಾರ.
ಧಿಕ್ಕಾರ.
ಪುರಸಭೆಗೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಪುರಸಭೆಗೆ ಧಿಕ್ಕಾರ.
ಬೋಲೋ ಭಾರತ್ ಮಾತಾ ಕಿ.
ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಪುರಸಭೆಗೆ ಧಿಕ್ಕಾರ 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 ಧಿಕ್ಕಾರ.
ಧಿಕ್ಕಾರ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಧಿಕ್ಕಾರ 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 ಧಿಕ್ಕಾರ.
ನಿಮ್ಗ ನಾವು 7ನೇ ತಿಂಗಳದಾಗ ಅರ್ಜಿ ಕೊಟ್ಟಿದ್ದೇವೆ ಸರ್. ಈಗ 11ನೇ ತಿಂಗಳು ಸರ್. ನೀನ್ ಬಂದಾರ ಸರ್ ತೆಗ್ಯಾಕ, ನೀನ್ ಬಂದಾರ ಸರ್ ತೆಗ್ಯಾಕ. ಹೇಳ್ರಿ, ನೀವ್ ಹೇಳ್ರಿ ಅವ್ರ ನಿಮ್ ಕೆಳಗಿನ ಇವ್ರ ಕೇಳೋನಿಲ್ರಿ. ಏನ್ ಮಾಡ್ಬೇಕು ಸರ್?
ನೋಡ್ರಿ, ಅಲ್ಲಿ ಒಳಗೆ ಪೈಪ್ ಹೊಡೆದು ಸರ್ ಮೊನ್ನೆ.
ಸರ್, ನೀರಿನ ಸಮಸ್ಯೆ ಬಾಳ ಅದ ಸರ್, ಬಾಳ ಸರ್.
ಒನ್ ಮಿನಿಟ್ ಅಲ್ ಸಾಹೇಬ್ರೆ,
ನಾವ್ ಹೆಂಗ್ ಮಾಡೋಣ ಹೇಳ್ರಿ ಸರ್.
ಈಗಲ್ರಿ ಸರ, ಇದು 5 ವರ್ಷ ಇದು ಆಗತೈತ್ರಿ.
ಒನ್ ಮಿನಿಟ್, ಒನ್ ಮಿನಿಟ್. ಲಾಸ್ಟ್ ಟೈಮ್ ನೀರಿನ ಸಮಸ್ಯೆ ಆದಾಗ ನಾವು ಟ್ಯಾಂಕರ್ ಸಹ ನೀರು ಹಾಕಿದ್ದೇವೆ.
ನೀವು ಮಾಡಿದ್ರಿ ಸರ್, ಒಪ್ಕೋರ್ ಒಪ್ಕೋರ್, ಅದನ್ನ ಒಪ್ಕೋರ್ ಸರ್.
ಹಾ, ನಾವು ಮಾಡಿದ್ದೇವೆ ಅದನ್ನ.
ಮಾಡ್ರಿ, ಕೆಲಸವನ್ನು ಮಾಡಿದಕ್ಕೆ ನಾವು ಅಪ್ರಿಶಿಯೇಟ್ ಮಾಡ್ತೇವೆ ಸರ್.
ಹಾ ಹಾ ಆಮೇಲೆ ಈಗ ಲಾಸ್ಟ್ ವೀಕ್ ಏನಿಲ್ಲ, ಈ ಹುಡ್ಕೋ ಕಾಲನಿ ಒಳಗೆ ಅವ್ರೇನು ಹೊಸ BI pipe ಹಾಕತ್ತಾರಲ್ಲ, ಅದು ಪೈಪ್ ಹೊಡೋದಕ್ಕೆ ಸಮಸ್ಯೆ
ಹಾ ರೀ.
ಏ, ಒಂದ್ ತಿಂಗಳಾತ್ರಿ ಇಷ್ಟು
ಆಗಿತ್ತು.
ಸರ, ನಿಲ್ರಿ
ನೋಡ್ಲಿಲ್ಲ.
ಕೂಲಂಕುಷವಾಗಿ
ನಿಲ್ರಿ ಸರ, ಇಂಥ ಸಮಸ್ಯೆ ದಿವ್ಸಕ್ಕೊಮ್ಮೆ ನೀರ್ ಬರ್ತಾರ ಸರ್,
ನೋಡ್ರಿ, ನಾ
ಸರ್, ನೀವು
ತಂದ
ಹಾರ್ಟ್ ಟೈಫಾಯ್ಡ್ ಪೇಷಂಟ್ ಎದ್ದು
ರೂಲ್ಸ್ ಹಾಕ್ಬೇಕು ಸರ್.
ಟ್ಯಾಂಕರ್ ತರ್ತಾರ. ಈ ಹೆಣ್ಮಕ್ಳು ಬಂದಾರ, ಹತ್ರ ಸಂಬಂಧ ಬಂದಾರ ಸರ.
ಬಂದಿನ್ರಿ ನಾ. ಹಾ
5 ವರ್ಷ ಯಾವ ನೀರು ಬಂದಿಲ್ಲ ಅಂತ ಯಾವುದು
ಸರ್ ಕೇಳ್ರಿ, ಅವ್ರು ನೀರ್ ಹೆಂಗ್ ಬರ್ತಾವ ಕೇಳ್ರಿ.
ಹಾ
24x7 ಮಾಡ್ರಿ, ಅದು ಆಗ್ಲಿಲ್ಲ ಆಯ್ತ್ರಿ.
ಏನ್ ನೋಡ್ರಿ ಸರ್, ನಮಗ ಅಣ್ಣನ ವಾರ್ಡ್ ಇದ್ದಾಗ ನಾವು ಸುಖಿ ಇದ್ದೀವ್ರಿ.
ನೀರ ಬರಾಕ ಒಂದ್ ದೊಡ್ಡ ಬಿಟ್ಟೆ. ಇವ್ರು ಇದ್ದಾಗ ನಾವು 5 ವರ್ಷ ನಾವು ಎಲ್ಲಿ ನಾವು ಕೇಳಾಕ ಹೋಗಿಲ್ರಿ,
ನಮ್ಮ ಅಣ್ಣನ ವಾರ್ಡ್ ಇದ್ದಾಗ ನಾವ್ ಎಲ್ಲ
ಈಗ ಅಲ್ಲಿ 1ನೇ ನಂಬರ್ ವಾರ್ಡ್ ಅದಕ್ಕ
ಮುನ್ಸಿಪಾಲ್ಟಿಗೆ ಬಂದಿಲ್ಲ. ನಾವು ಸುಳ್ಳ ಕೇಳೋಣ್ರಿ.
ಬರದ್ ಕೊಡ್ತೀನಿ ಇದನ್ನ, ಬರದ್ ಕೊಡ್ತೀನಿ.
ಪುರಸಭೆ ಮೆಂಬರು ಇಲ್ರಿ, ಏನು ಇಲ್ರಿ, ಅದಕ್ಕೆ ದಿಕ್ಕು ಇಲ್ರಿ, ಅನಾಥ ಐತ್ರಿ ಅದ, ಅನಾಥ ಐತ್ರಿ
ಈಗ 6 ವರ್ಷ ಆತ್ ನಮಗ್
ಯಾರು ಒಬ್ರು
ಅದ ಸರ್.
ಏನು
ಹನಿಕಾಸ
1ನೇ ನಂಬರ್ ವಾರ್ಡ್ ಯಾವ ಕೆಲಸಗಳಾಗಿದಾವ ನಂಗೆ ತೋರ್ಸ್ರಿ ಸರ್ ನೋಡೋಣ.
ಎಮ್ಮೆ ಕಿಮ್ಮತ್ ಬಿಡಾರಿ. ಒಬ್ರು ಮಾತಾಡ್ರಿ, ಒಬ್ಬರೇ ಮಾತಾಡೋದಿಲ್ಲ ಅವರು.
1ನೇ ನಂಬರ್ ವಾರ್ಡ್ ಯಾವ್ದಾರ ಒಂದ್ ಕೆಲಸ ತೋರ್ಸ್ರಿ ಸರ್.
ಇಲ್ಲ, ಅವ್ರಿಗೆ ತಾಪ ಐತಂದ ಮಾತಾಡೋರಿ ಸರ್.
ಇಂಥ ಒಂದ್ ಸಮಸ್ಯೆ
ಆಗಲಿ ರೋಡ್ ಆಗಲಿ, ರೋಡ್ ಅನ್ಕ 5 ವರ್ಷ ಯಾವ್ದು ಇಲ್ಲ ರೀ.
ಯಾವ ಇಲ್ಲ
ಗಟ್ರ ಅನ್ಕ ಈ ನಮ್ನಿ ಗಬ್ ಹೇಳ್ತೈತ್ರಲ್ಲ, ಅಲ್ಲಿ
ಸರ್. ಎಕ್ಸ್ಟೆನ್ಷನ್ ಏರಿಯಾ ಆಗೈತಿ
ಅಲ್ರಿ.
ಹೇಳಾಕತ್ರಿ ಇಲ್ಲಿ.
ನಿಮ್ ಪುರಸಭೆ ಅಧ್ಯಕ್ಷಗಳಿಗೆ ಫೋಟೋ ತೋರಿಸಿ.
ಸರ್. ಇಲ್ಲಿಂದ ಹಿಡ್ಕೊಂಡು ಅಲ್ಲಿ ಬಿಟ್ರೆ 1.5 ಕಿಲೋಮೀಟರ್ ಸರ್. ಜನಸಂಖ್ಯೆ ಜಾಸ್ತಿ ಆಗೈತೆ. ಈ ಆದರ್ಶ ನಗರಕ್ಕೆ ಬರ್ಬೇಕು ಸರ್. ಒಂದ್ ನೀವು ಏನಾದ್ರು ಇಂತಲ್ಲಿ ಮೂಲಭೂತ ಸೌಕರ್ಯ ಇತ್ತಪ್ಪ, ಇದನ್ನ ಯಾವ ಜೊತೆ ಮಾಡಿದಾರೆ ಅನ್ನೋದು ನಾವು ಇಷ್ಟಿಷ್ಟು
<laughs>
ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು. ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು. ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು.
बोलो भारत माता की।
ಬೇಕೇ ಬೇಕು. ಬೇಕೇ ಬೇಕು. ಪುರಸಭೆಗೆ ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ. ಬೇಕೇ ಬೇಕು. ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಎಲ್ಲ ಗಟ್ಟಿ ಸ್ವಚ್ಛ ಆಗಲೇಬೇಕು.
TEJ PRABHU NEWSಗೆ ಸ್ವಾಗತ. ಪುರಸಭೆ ಸಂಕೇಶ್ವರ್ ವಾರ್ಡ್ ನಂಬರ್ 1ರ ಕುಂದುಕೊರತೆಗಳನ್ನು ಅತಿ ತುರ್ತಾಗಿ ಬಗೆಹರಿಸಲು ಇಂದು ವಾರ್ಡ್ ನಂಬರ್ 1ರ ನಿವಾಸಿಗಳು ಹುಡ್ಕೋ ಕಾಲೋನಿ ಗಾರ್ಡನ್ ಹತ್ತಿರ ಸೇರಿ ಅಲ್ಲಿಂದ ಜಯಘೋಷ ಹಾಕುತ್ತಾ ಹಾಗೂ ಧಿಕ್ಕಾರ ಧಿಕ್ಕಾರ ಎಂದು ಕೂಗುತ್ತಾ ಪುರಸಭೆ ಕಾರ್ಯಾಲಯಕ್ಕೆ ಆಗಮಿಸಿ ಮನವಿಯನ್ನು ಸಲ್ಲಿಸಿದರು. ಮನವಿಯಲ್ಲಿ ವಾರ್ಡ್ ನಂಬರ್ 1ರ ಕಾಲೋನಿಯ ಅತಿ ತುರ್ತಾಗಿ ಸ್ವಚ್ಛತೆಗೊಳಿಸಬೇಕು, ಒಳಚರಂಡಿ ಬದಿಯ ಕಸಕಡ್ಡಿಗಳನ್ನು ಹಾಗೂ ಖಾಲಿ ಪ್ರದೇಶದ ಕಸಕಡ್ಡಿಗಳನ್ನು ಸ್ವಚ್ಛಗೊಳಿಸುವುದು, ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸುವುದು, ಬೀದಿ ದೀಪ ದುರಸ್ತಿ, LED ದೀಪ ಅಳವಡಿಸುವುದು ಹಾಗೂ ಕಸ ತ್ಯಾಜ್ಯಗಳ ಕೂಡಲೇ ವಿಲೇವಾರಿ ಮಾಡಿ ಕಸದ ತೊಟ್ಟಿಗಳನ್ನು ನಿರ್ಮಿಸುವುದು, ನಿಡಸೋಸಿ ರಸ್ತೆ ಕಾಮಗಾರಿ ಅತಿ ತುರ್ತಾಗಿ ಮುಗಿಸಲು ನಿರ್ದೇಶನ ಮಾಡಬೇಕು, ಸಾರ್ವಜನಿಕ ಅಂಗನವಾಡಿ ಕೇಂದ್ರಗಳನ್ನು, ಕೂಸಿನ ಮನೆಗಳನ್ನು ತೆರೆಯುವುದು, ಸಾರ್ವಜನಿಕ ಗ್ರಂಥಾಲಯ ವ್ಯವಸ್ಥೆ, 3 ದಿನದ ಒಳಗಾಗಿ ನೀರು ಬಿಡುವ ವ್ಯವಸ್ಥೆ, ತ್ಯಾಜ್ಯ ವಿಲೇವಾರಿ ವಾಹನ ದಿನನಿತ್ಯ ಬರಬೇಕು, ಜಿಮ್ ವ್ಯವಸ್ಥೆ ಆಗಬೇಕು, ಹೀಗೆ ಅನೇಕ ಮನವಿಗಳ ಮೂಲಕ ಇಂದು ಮನವಿಯನ್ನು ಸಲ್ಲಿಸಿದರು. ಪುರಸಭೆ ವಾರ್ಡ್ ನಂಬರ್ 1ರ ಈ ಸಮಸ್ಯೆ ಬಗೆಹರಿಲಿಲ್ಲಂದ್ರೆ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಸಮಸ್ಯೆ ನೀರಿನ ಸಮಸ್ಯೆ, ಮೇಲೆ ನೀರು ಬರೋದು. ಇದನ್ನ ಅರ್ಜಿ ಕೊಡಾಕತ್ತ ಸುಮಾರು 6 ವರ್ಷ ಆಯ್ತು. ಕೋವಿಡ್, 10 ವರ್ಷ ಮ್ಯಾಲ ಆಕೈತ. ಅಲ್ಲಿ ಬರ್ತಾರೋ, ಹಾರ ಉತ್ತರ ಕೊಟ್ಟು ಹೋಗ್ಬಿಡ್ತಾರೆ. ಇಲ್ಲ, ನಮ್ಗೆ ಅನುದಾನ ಕೊರತೆ ಐತಿ, ಕೋವಿಡ್ ಅಥವಾ ಅನುದಾನ ಕೊರತೆ ಐತಿ, ಮುಂದಿನ ಬಜೆಟ್ದಾಗ ಇಲ್ಲ, ಅದಿಲ್ಲ ಇದಿಲ್ಲ. ಖಾಲಿ ಸ್ವಚ್ಛ ಮಾಡಕ್ ಸಗಟ್ ಬರ್ಬೇಕಾರ 15 ದಿವಸ ತಗೋತಾರ ಹೇಳಾಕತ್ರ. ಪ್ರತಿ ಸರಿ ಮಳಿ ಬತ್ತಂದ್ರ ರಸ್ತೆ ಮೇಲೆ ನೀರು ಬರ್ತಾವ, ಹಾವುಗಳು ಬಂದು ಹೊಂಟಿದಾವ, ಟಾಯ್ಲೆಟ್ ನೀರುಗಳು ಎಲ್ಲ ಬರ್ತಾವ.
ಮತ್ತೊಂದ್ ಸರ ಬೀದಿ ನಾಯಿ ಸಮಸ್ಯೆ ಬಹಳ ಆಗೈತಿ.
ಸುಮಾರು ಸರಿ ಇದಕ್ಕೆ
ಈ ಸಮಸ್ಯೆ ಬಗ್ಗೆ
ಎಲ್ಲರಿಗೂ ಗುರ್ತೈತ್ರಿ ಇದು. ಎಲ್ಲರಿಗೂ ಗುರ್ತೈತಿ. ಸುಮಾರು 6ರಿಂದ 7 ವರ್ಷದಿಂದ ಲಿಖಿತ ಅರ್ಜಿಗಳು ಅದಾವ ನಮ್ ಕಡೆ. ಮಾಡ್ತಾರೋ ಮುಂದಿನ ತರ ಮಾಡ್ತೀವಿ ಅಂತಂದ್ರೆ ಇವ್ರಿಗೆ ಅನುದಾನ ಕೊರತೆ ಇದ್ರೆ ನಾವ್ ಯಾರು ಇನ್ ಮುಂದೆ ಮನಿ ಪಾಳೆ, ನೀರ್ ಪಾಳೆ ಇದ್ನ ಯಾವ್ದು ತುಂಬಂಗಿಲ್ಲ. ನಾವೇನ್ ತುಂಬಿದೇವಲ್ಲ ಅದನ್ನೆಲ್ಲ ನಮಗ್ ಪರತ್ ಕೊಡ್ರಿ, ನಾವೆಲ್ಲ ಸ್ವಚ್ಛ ಮಾಡ್ಕೋತೇವೆ. ಇವ್ರ ಕಡೆ ಕಾಲ್ ಬೀಳಕ್ ಅವಶ್ಯಕತೆ ಇಲ್ಲ. ಅಧಿಕಾರಿ ಉತ್ತರಗಳೇ ಅದಾವ್ರಿ ಇವೆಲ್ಲ, ಲಿಖಿತ ರೂಪದಾಗ ಕೊಟ್ಟದ್ದು ಅದಾವ ನಮ್ ಕಡೆ.
ಯಾವ ಯಾವ ಅಂದ್ರೆ ಮೂಲಭೂತ ಸೌಕರ್ಯಗಳ ಬಗ್ಗೆ ಒಂದು ಅರ್ಜಿ ಕೊಟ್ಟಿದ್ದಾರೆ. ಆ ಅರ್ಜಿ ಪ್ರಕಾರ ಮೊದಲನೇದಾಗಿ ನಿಡಸೋಸಿ ರಸ್ತೆ ಕಾಮಗಾರಿ ಬಗ್ಗೆ ಮೊದಲೇ ಕಂಪ್ಲೇಂಟ್ ಇರೋದು. ಈಗ ಅದು PWD ಆಗ್ತಾ ಇರುವಂಥ ವಿಳಂಬ ಆಗ್ಯದ. ಅದಕ್ಕೆ ನಮ್ಮ ಪುರಸಭೆಯಿಂದ ಏನು ಮಾಡ್ಬೇಕು ನಾವು? ನಮ್ಮದೊಂದು ಪೈಪ್ಲೈನ್ ಮಾಡ್ಬೇಕಾಗೈತಿ. ನಾವು ಪೈಪ್ಲೈನ್ ಈಗಾಗಲೇ ಟೆಂಡರ್ ಕೊಟ್ಟಿದ್ದೀವಿ. ಅವ್ರ ಕಾಂಟ್ರಾಕ್ಟರ್ ವಿದಿನ್ 2 ಡೇಸಲ್ಲಿ ಅವರು ಪೈಪ್ಲೈನ್ ಹಾಕ್ತಾರೆ ಅದನ್ನು. ಮುಂದೆ ಅದು ನೀರು ಒಂದು ಮಾರ್ನಿಂಗ ಮತ್ತು ಈವ್ನಿಂಗ ವಾಟ್ರಿಂಗ್ ಮಾಡೋದು ಹೇಳ್ತಾರೆ. ಅದನ್ನು ಕಾಂಟ್ರಾಕ್ಟರ್ ಕಟ್ತಾರೆ, ನಾವು ಮಾಡಿಸುವಂಥ ವ್ಯವಸ್ಥೆ ಮಾಡಿಸ್ತೀವಿ. ಇದು PWD ರಸ್ತೆ, ನಿಡಸೋಸಿ ರಸ್ತೆ ಅಭಿವೃದ್ಧಿ ಸಂಬಂಧ. ಒಳಗಿನ ವಾರ್ಡ್ ನಂಬರ್ 1ರಲ್ಲಿ ಸ್ವಚ್ಛತೆ ಬಗ್ಗೆ ಹೇಳ್ತಾರೆ. ಆ ಸ್ವಚ್ಛತೆಯನ್ನು ನಾವು ಪುರಸಭೆಯಿಂದ ಮೇಲಿಂದ ಮೇಲೆ ಮಾಡ್ತಿರ್ತಾರೆ ನಮ್ಮ ಸಿಬ್ಬಂದಿಗಳು. ಸಿಬ್ಬಂದಿ ಕಡಿಮೆ ಇರೋಂಥ ಸ್ವಲ್ಪ ವಿಳಂಬ ಆಗಿರ್ಬೋದು. ಒಳಗೆ ಅಲ್ಲಿ ನಾವು ಸಿಬ್ಬಂದಿಗಳನ್ನು ನಿಯೋಜಿಸಿ ಸ್ವಚ್ಛತೆ ಮಾಡುವಂಥ ಒಂದು ಕ್ರಮವನ್ನು ವಹಿಸ್ತೀವಿ. ಕುಡಿಯೋ ನೀರಿಂದ ಈಗಾಗಲೇ ಅಲ್ಲಿ ಪೈಪ್ಲೈನ್ ಈ ರಸ್ತೆ ದುರಸ್ತಿ ಮಾಡ್ತಾ ಇರುವಂಥ, ಕಾಮಗಾರಿ ಇರುವಂಥ ಪೈಪ್ಲೈನ್ ಡ್ಯಾಮೇಜ್ ಆಗಿರುವಂಥ, ನೀರಿನ ಸ್ವಲ್ಪ ವ್ಯತ್ಯಯ ಆಗೈತೆ. ಅದಕ್ಕೆ ಈಗ ನಾವು ಹೊಸ ಪೈಪ್ಲೈನ್, 6 ಇಂಚು ಪೈಪ್ಲೈನ್ ಸಿ ಕಮತೆ ಅವ್ರ ಮನೆ ಹತ್ರ ಪಂಚಾಕ್ಷರಿ ಸ್ಕೂಲ್ವರೆಗೂ ಅದನ್ನು ವರ್ಕ್ ಸ್ಟಾರ್ಟ್ ಆಗ್ತದೆ ಈಗ 2 ದಿವಸಾಗ. ಮುಂದೆ ನೀರು ಪ್ರೆಷರ್ ಹೋಗಂಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ನಾವು ಬೂಸ್ಟರ್ ಪಂಪ್ ಕುಂಡ್ಸುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಬೂಸ್ಟರ್ ಪಂಪ್ ಕುಂಡ್ಸುವಂಥ ವ್ಯವಸ್ಥೆ ಮಾಡ್ತೀವಿ. ರಸ್ತೆ ಅಭಿವೃದ್ಧಿ ಅದನ್ನ ಅವ್ರಿಗೆ ನಾವು ಆದಷ್ಟು ಅಲ್ಲಿ ಒಂದು ವಾಟರ್ ಸಪ್ಲೈ ಪೈಪ್ಲೈನ್ ಮಾಡ್ಬೇಕಾಗೈತಿ. ಅದು ನಾವು ಈಗಾಗಲೇ ಅದನ್ನು ಟೆಂಡರ್ ಕೊಟ್ಟಿದ್ದೀವಿ. 2 ದಿವಸ ಅದು ವರ್ಕ್ ಸ್ಟಾರ್ಟ್ ಆಗುತ್ತೆ. ಒಂದು 6 ದಿವಸದಲ್ಲಿ, ಒಂದು ವಾರದಲ್ಲಿ ಕಾಮಗಾರಿ ಮುಗೀತದ. ನೀರಿಂದ PWD ಮತ್ತು ವಾಟ್ರಿಂಗ್ ಮಾಡೋದು ಹೇಳ್ತಾರಲ್ಲ, ಆ ಕಾಂಟ್ರಾಕ್ಟರ್ ಅವ್ರಿಗೆ ರಸ್ತೆ ಸಂಪೂರ್ಣವಾಗಿ ಮುಗಿಯೋವರೆಗೂ ವಾಟ್ರಿಂಗ್ ಮಾಡುವಂಥ ಒಂದು ನಿರ್ದೇಶನವನ್ನು PWDಗೂ ಹೇಳ್ತೀವಿ, ಅವ್ರಿಗೂ ಹೇಳುವಂಥ ವ್ಯವಸ್ಥೆ ಮಾಡ್ತೀನಿ. ಇದು PWD ರಸ್ತೆ ಬಗ್ಗೆ. ಮುಂದೆ ಎರಡನೇದು ವಾರ್ಡ್ ನಂಬರ್ 1ರ ಚರಂಡಿಗಳ ಸ್ವಚ್ಛತೆ ಮತ್ತು ಇದ್ರ ಬಗ್ಗೆ ಹೇಳ್ತಾರೆ. ಚರಂಡಿಗಳನ್ನ ಸ್ವಚ್ಛತೆಯನ್ನು ತಕ್ಷಣ ಅಂದ್ರೆ ವಿದಿನ್ 2 ಡೇಸಲ್ಲಿ ಅವುಗಳನ್ನ ಸ್ವಚ್ಛತೆ ಮಾಡಲಿಕ್ಕೆ ಸಿಬ್ಬಂದಿಗಳನ್ನ ನಿಯೋಜಿಸಿ ಸ್ವಚ್ಛತೆಯನ್ನು ಮಾಡಿಸಿಕೊಡ್ತೀವಿ.
ಡ್ರೈನೇಜ್ ಏನ್
ಚರಂಡಿಗೆ ಹೇಳ್ತಾ ಇದ್ರಿ. ಮುಂಬರುವ ದಿನಗಳಲ್ಲಿ ಅನುದಾನವನ್ನು ಈಗ 26-27 ಸಾಲಿಗೆ ಏನು ಅನುದಾನ ಬರ್ತದಲ್ಲ, ಅದರಲ್ಲಿ ವಾರ್ಡ್ ನಂಬರ್ 1ರ ಕೆನೆ ಚರಂಡಿಗಳು ಯಾವಲ್ಲಿ ಅತಿ ಅವಶ್ಯವಾಗ್ಯದ ಅದನ್ನು ಗುರುತಿಸಿ ಅಲ್ಲಿ ಚರಂಡಿ ನಿರ್ಮಾಣ ಮಾಡುವಂಥ ವ್ಯವಸ್ಥೆ ಮಾಡಿಸ್ತೀವಿ.
ಸರ, ಈಗ ನಾವು
ದೀಪದ ಕಂಬಗಳೆಲ್ಲ ಸಿಕ್ಕಾಪಟ್ಟೆ ಬೀದಿ ನಾಯಿಗಳು 20ರಿಂದ 25 ತಿರುಗಾಡ್ತಾ ಇದಾವೆ. ಇದರಿಂದ ಮುದುಕರಿಗೆ, ಚಿಕ್ಕ ಮಕ್ಕಳಿಗೆ, ಹೆಣ್ಮಕ್ಳಿಗೆ ತುಂಬಾ ತ್ರಾಸ ಆಗ್ತದೆ. ಇದು ಗೊತ್ತಿದ್ದು ಯಾರಾದರೂ ವಿಚಾರಣೆ ಮಾಡಲು ತಯಾರಿಲ್ಲ. ಇದು SR apartment Nidasoshi ರೋಡ್ಗೆ ಬರ್ತದೆ, ಮಗ್ದುಮ್ ಹೈಸ್ಕೂಲ್ ದಾಟಿದ ಮೇಲೆ ಬರ್ತದೆ.
8ರಿಂದ 10 ದಿವಸ ಟೈಮ್ ಕೊಡ್ರಿ. ಇವತ್ತು ಅಂದ್ರೆ ನಾಳೆ ನಾಳೆ ಆಗ್ತೈತೆ, ಸುಮ್ಮನೆ ಏನ್ರಿ ಹೇಳಿ ಮಾಡಕ್ ಆಗಂಗಿಲ್ಲ. ಅದಕ್ಕೆ ಅದಕ್ಕೆ ಅದರದೊಳಗೆ ಮತ್ತೆ ಅದು ಇದ್ರದ್ದು ರೋಡ್ ಕೆಲಸ ನಿಲ್ಲೋದು ಮಾಡಂತ ಅಲ್ಲಿಂದ ತೆಳಗೆ ಏನೈತ್ಲ ಆ ಕಮಾನಿ ಮಠ ಮಾಡಿ ಅಂತ ಹೇಳಿ.
ಮಠ ರೀ. ಅದು ನಮಗೆ ಗಟ್ರ ಮಾಡಕ್ ನಮಗೆ ವಿಡ್ತ್ ಅದೊಂದು ಕ್ಲಿಯರ್ ಮಾಡ್ಕೊಡ್ಬೇಕು ನೀವೆಲ್ಲ.
ಏನ್ ಪ್ರಾಬ್ಲಮ್ ಏನ್ರ?
ಕಾಂಪೌಂಡ್ ತೆಗಿಬೇಕು. ಕಾಂಪೌಂಡ್ ತೆಗೆದ್ರೆ 11 ಮೀಟರ್ ರೋಡ್ ವಿಡ್ತ್ ಆಗ್ಬೇಕು.
ಅಲ್ಲ, ಎದ್ರ ಸಂಬಂಧ?
ಎದ್ರ ಸಂಬಂಧ ಅಂದ್ರೆ ಕಾಂಪೌಂಡ್ ತೆಗಿಬೇಡ ಅಂತಾರೆ ಅವ್ರು.
ಯಾರಂತಾರು?
ಅವ್ರ ಏನು ಸಮಾಜ
ಸಂಬಂಧಪಟ್ಟ.
ನೋಡ್ರಿ, ಎಲ್ಲಾರ್ಗೂ ಕಾಯ್ದೆ ಒಂದೇ ಐತಿ.
ನೀವು ಅವ್ರ ಏನ್ ಹೇಳಕ್ ಹೋಗ್ಬೇಡ್ರಿ. JCB ತಂದು ಹಚ್ಬಿಡ್ರಿ. ಒಬ್ರು ಒಂದ್ ಕಡೆ ಎಲ್ಲ ಸ್ವಚ್ಛ ಮಾಡಿ
ಸರ್, ಆತ ನೀವು ಅದ್ರ ಸಂಬಂಧ ಪೆಂಡಿಂಗ್ ಇಟ್ಟಿದ್ದೀರಿ. ಉಳ್ಕಿದ ರೋಡ್ ಮಾಡೋದ್ ಮುಂದೆ ಯಾರು?
ಅದನ್ನು ಅಲ್ಲಿ ಮಟ್ಟ ಕಂಪ್ಲೀಟ್ ಮಾಡ್ತಾರೆ.